ಪ್ರಚಂಡವಾಗಿ ಏನು ವಿಜಯವನ್ನು ಸಾಧಿಸ್ತಿ, ಅದಕ್ಕೆ ಬಹುಪಾಲು ಕೊಡುಗೆ ಸನ್ಮಾನ್ಯ DK Shivakumar ಅವರು ಪಕ್ಷಕ್ಕಾಗಿ ಅಧ್ಯಕ್ಷರಾದ ನಂತರ ಬಹಳ ಶ್ರಮಪಟ್ಟಿರುವಂಥದ್ದು.
ಇಲ್ಲ, ಅವರು ಸಂಬಂಧ ಅಲ್ಲ, ಪಾರ್ಟಿಗೆ ಸಂಬಂಧಪಟ್ಟದ್ದು. ನೀವು ಯಾರೋ ಹೇಳಿದ್ದು ಅಂತಂದು ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡ್ಬೇಕಂದ್ರೆ, ಈಗ ಸ್ವಾಮೀಜಿ ಅವ್ರಿಗೆ ಇದಕ್ಕೂ ಸಂಬಂಧ ಬರೋಲ್ಲ. ಅವ್ರದ್ದು ಸಮಾಜ ಕಟ್ಟೋದು ಅಷ್ಟೇ ಅವ್ರ ಕೆಲಸ, ಆಶೀರ್ವಾದ ಮಾಡಬೇಕು, ಸಮಾಜ ತಿದ್ದುವಂತ ಕೆಲಸ ಅವ್ರ ಕೆಲಸ ನಮ್ಮ ಭಾವನೆ. ಇಲ್ಲ, ಅವರು ಸಂಬಂಧ ಅಲ್ಲ, ಪಾರ್ಟಿಗೆ ಸಂಬಂಧಪಟ್ಟದ್ದು. ನೀವು ಯಾರೋ ಹೇಳಿದ್ದು ಅಂತಂದು ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡ್ಬೇಕಂದ್ರೆ, ಈಗ ಸ್ವಾಮೀಜಿ ಅವ್ರಿಗೆ ಇದಕ್ಕೂ ಸಂಬಂಧ ಬರೋಲ್ಲ. ಅವ್ರ ಕಾರ್ಯವ್ಯಾಪ್ತಿ ಬೇರೆ, ನಮ್ಮ ಕಾರ್ಯವ್ಯಾಪ್ತಿ ಬೇರೆ. ನೀವು ಯಾರೋ ಹೇಳಿದ ದಿವಸ ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡೋದು ಈಗ ಅದಕ್ಕೆ?
ಅಲ್ಲ, ಈಗ ಮಠಗಳು ಸ್ವಾಮೀಜಿಗಳು ಕೂಡ DK Shivakumar ಅವ್ರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ.
ಎಲ್ಲ ಎಲ್ಲ ಕರೆಕ್ಟ್. ಬೆಂಬಲಕ್ಕೆ ನಿಂತು ಅವ್ರಿಗೇನು ಸಂಬಂಧ? MLAಗಳು ಬೇರೆ, CM ಆಯ್ಕೆ ಮಾಡೋರು MLAಗಳು, MLA ಆದ್ಮ್ಯಾಗ ಆಯ್ಕೆ ಮಾಡು. ಸೊ ನೀವು ಯಾರು ಹೇಳಿದ್ರೆ ಕೇಳೋದಕ್ಕೆ ನಾವು ಕೇಳಿ ನಾವೇನು ಉತ್ತರ ಕೊಡ್ಬೇಕು ಅದಕ್ಕೆ? ಕಷ್ಟ ನಮಗ್ ಕಷ್ಟ. ನಾಳೆ ನಾವು ನೀವು ಕೇಳಿದ್ರೆ ಅವ್ರೇನ್ರ ಹೇಳ್ತಾರ, ಮತ್ತೆ ಅದು ನಮಗೆ ಅವ್ರ ಮಧ್ಯೆ ಘರ್ಷಣೆ, ಜಗಳ.
ಅಲ್ಲ ಸರ್, ಸ್ವಾಮೀಜಿಗಳಿಂತ ಒಂದು ರಾಜಕೀಯವಾಗಿ CM ಬದಲಾವಣೆ ವಿಚಾರವಾಗಿ ಮಾತನಾಡೋಷ್ಟು ಮುಂದಾಗಿದ್ದಾರೆ.
ಹೇಳಿ. ಈಗ ಅವ್ರ ಪರವಾಗಿ ಯಾರು ಈ ಕಡೆ ಒಂದು 10 ಜನ ಅವ್ರು ಹೇಳ್ತಾರೆ ಇವರ ಮುಂದುವರಿಬೇಕಂತ. ಅವ್ರದ್ದು ಸಮಾಜ ಕಟ್ಟೋದು ಅಷ್ಟೇ ಅವ್ರ ಕೆಲಸ, ಆಶೀರ್ವಾದ ಮಾಡಬೇಕು, ಸಮಾಜ ತಿದ್ದುವಂತ ಕೆಲಸ ಅವ್ರ ಕೆಲಸ ನಮ್ಮ ಭಾವನೆ. ಹೇಳಿ ನೆಕ್ಸ್ಟ್.
ಇಂಥ ಸ್ಟೇಟ್ಮೆಂಟ್ಗಳಿಗೆ ಏನು ಬೆಲೆ?
ಕೊಡಬಾರ್ದು ಅವ್ರು, ಯಾಕಂದ್ರೆ ಸಂಬಂಧಪಟ್ಟದ್ದಲ್ಲ ಅದು, ಕೊಡಬಾರ್ದು.
ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಕ್ಕೆ ಈಗ CM DCM ಇಬ್ರು ಪ್ರತ್ಯೇಕವಾಗಿ ಟೈಮ್ ಕೇಳಿದ್ದಾರೆ ಸರ್.
ಹೋಗಿದಾರೆ, ಅವ್ರದ್ದೇನು ಬೇರೆ ಬೇರೆ ಕೆಲಸ ಇರ್ಬೋದು, ಪಕ್ಷದ ಸಂಘಟನೆ ಮುಂದಿನ ವಿಚಾರ ಬಗ್ಗೆ ಚರ್ಚೆ ಮಾಡ್ತಿರ್ಬೋದು, ಮಾಡ್ಲಿ ನೋಡೋಣ.
ನೀವು ಹಿರಿಯರಾಗಿ ಆತರ ಯಾರು ಹೇಳಬಾರ್ದು ಅಂತೀರಾ ಸರ್?
ಈಗ ಸರ್ ಇಕ್ಬಾಲ್ ಹುಸೇನ್ ಬಳಿಕ ಸರ್
ಹಾಗಾದ್ರೆ ಈ ತರ ಸ್ಟೇಟ್ಮೆಂಟ್ಗಳು ಯಾವ ಶಾಸಕರು ಯಾರ ಪರವಾಗಿ ಕೊಡಬಾರ್ದು ಅಂತ ಹೇಳ್ತೀರಾ ಹಾಗಾದ್ರೆ?
ಯಾವ್ದ್ರೆ ಕೊಡಬಾರ್ದಂತಿಲ್ಲ, ಕೊಡ್ಬೋದು. ಅದಕ್ಕೆ ಅವ್ರವ್ರು ಇದ್ದಾರ್ಕು ಈಗ 2 ವರ್ಷದಿಂದ ಕೊಡ್ತಾನೆ ಇದ್ದಾರೆ, ಇನ್ನೂ 3 ವರ್ಷ ಕೊಡ್ತಾನೆ ಇರ್ತಾರೆ. 3 ವರ್ಷ ಕೊಡೋರ. ಅದಕ್ಕೇನ್ ಪ್ರಶ್ನೆ ಇಲ್ಲ.
ಇನ್ನು 3 ವರ್ಷ ಬರೀ ಸ್ಟೇಟ್ಮೆಂಟ್ ಅಲ್ಲೇ ಇರುತ್ತೆ ಸರ್.
ಸ್ಟೇಟ್ಮೆಂಟ್ ಕೊಡೋರು ಕೊಡ್ತಾರೆ, ಅದು ಒಂದು ಪಾರ್ಟ್, ರಾಜಕೀಯ ಪಾರ್ಟ್, ಅದು ಇರಬೇಕದು.
ಆಮೇಲೆ ಪರಮೇಶ್ವರ್ ಅವರು ಕೂಡ ಹೇಳಿದ್ರು ಸರ್, ಮುಖ್ಯಮಂತ್ರಿ ಬದಲಾವಣೆ ನಾವು ಬಯಸಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಅದನ್ನೇ ಹೇಳಿಲ್ಲ, ಕೆಲವರು ಚೇಂಜ್ ಆಗ್ಬೇಕಂತಾರ, ಕೆಲವರು ಇರ್ಬೇಕಂತಾರ. ಇದು ಒಂದು ವ್ಯವಸ್ಥೆ ಇದ್ದಾಗ ಒಂದ್ ಮನೆ ಅನ್ಬೇಕ, ಎಲ್ಲ ನಮ್ನಿ ಚರ್ಚೆ ಇದ್ದಂಗೆ ಇದು ಮನೆ.
ಬಟ್ ಮನೆ ಗಲಾಟೆ ಮನೇಲೇ ಇರ್ಬೇಕಲ್ಲ ಸರ್, ಈ ತರ ಬೀದಿಗೆ ಬಂದ್ರೆ ರಂಪ ಏನಾದ್ರೆ.
ಅದು ಯಾರು ಹೊರಗಡೆ ಯಾರು ತಿಂತಾರೆ, ಯಾರ ತರ ಅವ್ರು.
ಈಗ CP Yogeshwar ಅವರು ಸರ್, DK Shivakumar CM ಆದ್ರೆ ಸಾಕು ಅಂತ ಹೇಳಿದ್ರು.
ನಮ್ಮ ಜಗಳ ನಮ್ಮ ಪಾಡಿಗೆ ನೀವು ಬಿಟ್ಟು ಬಿಡಿ, ನೀವ್ ಯಾಕೆ ಅದು ಹೊರಗೆ ಬರ್ತೈತೆ? ನೀವು ತೋರ್ಸೇ ಇದ್ರೆ ಬರೋಲ್ಲ ಅದು.
ಸರ್, ಈಗ ನಿಮಗೆ ನೀವು ಕೂಡ ದೊಡ್ಡ ಮಟ್ಟದಲ್ಲಿ ಡೆಲ್ಲಿ ಕಾಂಟ್ಯಾಕ್ಟ್ ಇದೆ ಸರ್.
CP Yogeshwar ಅವರು ಈಗ ಹೇಳಿದಾರಲ್ಲ ಸರ್.
ಈಗ ಆ ಥರದ್ದು ಏನಾದ್ರು ಇದೆಯಾ ಸರ್? ಪರಿಸ್ಥಿತಿ ಬದಲಾವಣೆ ವಿಚಾರಗಳ ಚರ್ಚೆ ಆ ಥರದ್ದು ಇದೆಯಾ?
ಇಲ್ಲ, ನಮಗ್ ಗೊತ್ತಿಲ್ಲ. ಈಗ CM ಅವ್ರು ಬರ್ತಾರೆ ನಾಳೆ, CM DCM ಬರ್ತಾರೆ, ಕೇಳಿ ಅವ್ರು ಹೇಳ್ಬೇಕು ಸರಿಯಾದ ಉತ್ತರ.
ಅಲ್ಲ, ನೀವು ಕೂಡ ಪಕ್ಷದ ಒಂದು ದೊಡ್ಡ ಶಕ್ತಿ.